BHEEM DHVANI NEWSಗೆ ಸ್ವಾಗತ. ಇಂದು ದಾವಣಗೆರೆ ಜಿಲ್ಲೆಯ ಆನಗೋಡು ಗ್ರಾಮದಲ್ಲಿ ಮಸೀದಿ ಪಕ್ಕದಲ್ಲಿ ಬರತಕ್ಕಂತಹ ಖಾಲಿ ಜಾಗದಲ್ಲಿ ಮಳಿಗೆಗಳನ್ನ ಕಟ್ಟಿ ವ್ಯಾಪಾರ ಸ್ಥಳವಾಗಿ ನಿರ್ಮಾಣ ಮಾಡಲು ಮಸೀದಿ ಕಮಿಟಿಯವರು ತೀರ್ಮಾನ ಮಾಡಿ ಮಾಯಕೊಂಡ ಕ್ಷೇತ್ರದ ಶಾಸಕರು ಆದ ಬಸವಂತಪ್ಪನವರು ಹಾಗೂ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಆದ ಕೆ ಅಬ್ದುಲ್ ಜಬ್ಬಾರ್ ಸಾಬ್ರವರ ಗಮನಕ್ಕೆ ತಂದ ನಂತರ ಕೆ ಅಬ್ದುಲ್ ಜಬ್ಬಾರ್ ಸಾಬ್ರವರು ಇದನ್ನ ಒಪ್ಪಿ ಔಕಾಫ್ ಬೋರ್ಡಿನ ಅನುದಾನ ಹಾಗೂ ತಮ್ಮ ಸರ್ಕಾರದ ಅನುದಾನವನ್ನು ಹಾಕಿಸಿಕೊಟ್ಟಿದ್ದಾರೆ. ಈ ದಿನ ಇದರ ಪಾತಿಹಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಈ ಸಮಯದಲ್ಲಿ ದಾವಣಗೆರೆ ಜಿಲ್ಲಾ ಔಕಾಫ್ನ ಅಧ್ಯಕ್ಷರು ಆದ ಮೊಹಮ್ಮದ್ ಸಿರಾಜ್ ರವರು, ಅಧಿಕಾರಿಗಳು ಆದ ಮೌಜ ಪಾಷ, ಔಕಾಫ್ನ ನಾಮನಿರ್ದೇಶಕ ಸದಸ್ಯರು ಆದ ಅಬ್ದುಲ್ ಜಬ್ಬಾರ್ ಎ ಹಾಗೂ ಮಸೀದಿ ಕಮಿಟಿ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು. ಅನ್ವರ್ ಅಲಿ ಕೊಂಡೂರ.
ಅಂದರೆ ಎಲ್ಲವೂ ಬೇಕು. ಈಗೆಲ್ಲ ಮುಂದಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಸಮಾಜದ ಅಭಿವೃದ್ಧಿಗಾಗಿ ಎಲ್ಲವೂ ಬೇಕಾಗ್ತದೆ, ಬೇರೆ ಬೇರೆ ಉದ್ಯೋಗಗಳು ಬೇಕಾಗ್ತದೆ. ಇಂಥ ಒಂದು ಸುವರ್ಣ ಸಂದರ್ಭದಲ್ಲಿ ನಾವು ಭಾಳ ಸಲ ಕಾರ್ಯಕ್ರಮ ಸಾಹೇಬ್ರ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತೇವೆ. ಮೊದಲು ಅವ್ರಿಗೆ ನೇರ ಪರಿಚಯ ಇಲ್ಲ. ನಾವೆಲ್ಲ ಟೀಚರ್ ವೃತ್ತಿ ಮಾಡಿ 35 ವರ್ಷ ರಿಟೈರ್ಡ್ ಆಗಿತ್ತು, ಮೊನ್ನೆ ರಿಟೈರ್ಡ್ ಆಗೀನಿ. ನಾವು ಬಸವಣ್ಣನಲ್ಲಿ ತುಂಬ ಹತ್ರದಲ್ಲಿ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ರೀತಿ ಇಂಡೈರೆಕ್ಟ್ ಕಾಂಗ್ರೆಸ್ ಕಾರ್ಯಕರ್ತರು ಎಷ್ಟು ವರ್ಷ ಹೇಳ್ಬೇಕಂದ್ರೆ. ಹಾಗಾಗಿ ನಿಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇರ್ತೀವಿ. ಹಾಗಾಗಿ ನಾನು ನಮ್ಮ ಗ್ರಾಮದ ಪರವಾಗಿ ಮತ್ತು ಈ ಸಮಾಜದ ಪರವಾಗಿ ನಿಮ್ಮನ್ನೆಲ್ಲರೂ ಕೂಡ ತುಂಬ ಹೃದಯದಿಂದ ಸ್ವಾಗತ. ಬಸವಣ್ಣವರು ಕೂಡ ಭಾಗವಹಿಸಿದ್ದಾರೆ. ನಮ್ಮೂರಲ್ಲಿ ಕಾಲೇಜು ಹೆಚ್ಚಿಗೆ ಭಾಳ ನಿಮ್ಮ ಬಗ್ಗೆ ಸಾಕಷ್ಟು ಅಭಿಮಾನ ಇಟ್ಕೊಂಡು ನೀವು ಭಾಳಷ್ಟು ಕೆಲಸಗಳಾಗೋದು ಎಲ್ಲರೂ ಮಾಡಿಕೊಡ್ರಿ ಅಂತ ಕೇಳ್ತೀವಿ. ಇಲ್ಲೂ ಕೂಡ ಭಾಳಷ್ಟು ಸಾಮಾಜಿಕವಾಗಿ ಕೆಲಸಗಳಾಗೋಗಿದ್ದಾವೆ. ಶಿಕ್ಷಣದಲ್ಲಿ ನಮ್ಮ ಸ್ವಲ್ಪ ಇನ್ನೂ ಭಾಳಷ್ಟು ಹಿಂದುಳಿತಿದೆ. ನಮ್ಮ ಮುಸ್ಲಿಂ ಸಮಾಜದಲ್ಲಿ ನಾವು ಹಿಂದುಳಿದು ಬೈತಾ ಇರ್ತೀವಿ. ನಾವು ಕೆಲವರು ನನಗೆ ಗೊತ್ತಿಲ್ಲ, ನನ್ನ ಸ್ಟೂಡೆಂಟ್ಸ್ಗಳೇ ಭಾಳ ಜನ ಈಗ ಕೆಲವು ಉನ್ನತ ಹಂತಕ್ಕೆ ಹೋಗಿದ್ದಾವೆ. ಇನ್ನೂ ಬೇಕು ಸರ್, ಹೆಚ್ಚಿನ ಶಿಕ್ಷಣಕ್ಕೆ ಬೇಕು. ಅದಕ್ಕೆ ಏನು ಬೇಕೋ ಆರ್ಥಿಕವಾಗಿ ನೆರವು ಮಾಡಿಕೊಡ್ರಿ ಅಂತ ಇಲಾಖೆ ಪರವಾಗಿ ಮತ್ತು ಗ್ರಾಮದ ಪರವಾಗಿ ನಾನು ಹೇಳ್ಕೊಳ್ತೀನಿ. ಸಮಾಜದ ಬಂದವರು ಕೇಳ್ಕೊಳ್ತೀನಿ.
ವತಿಯಿಂದ ನಡೀತಕ್ಕಂಥ ಜಾಗದಲ್ಲಿ ಒಂದು ಮಳಿಗೆ ಗುದ್ಲಿ ಪೂಜೆಗೆ ನೆರವೇರಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಈ ಭಾಗ, ಈ ಜಿಲ್ಲೆಯ ಹಿರಿಯ ಮುಖಂಡರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಅಲ್ಪಸಂಖ್ಯಾತ ರಾಜ್ಯಾಧ್ಯಕ್ಷರಾದ ಜಬ್ಬಾರ್ ಸಾಹೇಬ್ರವರೇ ಹಾಗೂ ನಮ್ಮ waqf board ನ ಅಧ್ಯಕ್ಷರೇ ಮತ್ತು ಅಧಿಕಾರಿ ವರ್ಗದವರೇ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಗ್ರಾಮಸ್ಥರೇ, ಇವತ್ತು ಒಂದು ಭಾಳ ದಿನ ಬೇಡಿಕೆ ಇತ್ತು. ಈ ಒಂದು ಮಸೀದಿಯ ಪಕ್ಕದಲ್ಲಿರ್ತಕ್ಕಂಥ ಜಾಗಕ್ಕೆ ಅಲ್ಲಿ ಸುಮ್ಮನೆ ವೇಸ್ಟ್ ಆಗಿದ್ದು ಜಾಗ, ಅಲ್ಲಿ ಕಸವನ್ನು ಹಾಕೋದು ಈ ರೀತಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಹಿಂದೆ ಕಟ್ಟಿರ್ತಕ್ಕಂಥ ಮಳಿಗೆ ಸಹ ಎಲ್ಲ ಶಿಥಿಲಗೊಂಡಿತ್ತು. ಇವನ್ನೆಲ್ಲ ಮನಗಂಡು ಮತ್ತು ವಕ್ಫ್ ಬೋರ್ಡ್ನಿಂದ ಈ ನಮ್ಮ ಜಬ್ಬಾರ್ ಸಾಹೇಬರು ಅದನ್ನು ಮನಗಂಡು ಅಲ್ಲಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಈ ಮಳಿಗೆಯನ್ನು ಇವತ್ತು ಗುದ್ಲಿ ಪೂಜೆ ಹಾಕ್ಯಂದ್ರೆ ಭಾಳ ಸಂತೋಷ ನನ್ನ ಕ್ಷೇತ್ರಕ್ಕೆ. ಇನ್ನೂ ಈ ಒಂದು ಆನ್ಗೋಡ್ನಲ್ಲಿ ಮತ್ತು ಮೇಲ್ಭಾಗನೂ ಸಹ ಅಲ್ಲಿ ಮಸೀದಿ ಇದೆ, ಅಲ್ಲಿಯೂ ಸಹ ಅಭಿವೃದ್ಧಿ ಪಡಿಸ್ಬೇಕಾಗಿದೆ. ಮತ್ತು ಈ ಕಡೆ ಕಾಲೋನಿಯಲ್ಲಿ ಅಭಿವೃದ್ಧಿ ಆಗಬೇಕು. ಇವೆಲ್ಲವೂ ಸಹ ನಮಗೆ ಸಹಕಾರ ಕೊಡೋಕೆ ನಮ್ಮ ಕ್ಷೇತ್ರಕ್ಕೆ ಅಂತಕ್ಕಂಥ ನಾನು ಅವರಲ್ಲಿ ಮನವಿ ಮಾಡ್ಕೊಂಡು.
ಇವತ್ತು ನನ್ನ ಕ್ಷೇತ್ರದಲ್ಲಿ ಅಣಜಿ ಕಟ್ಕೊಂಡು ಮತ್ತು ಸೀದಾ ನಾವು ಅರ್ಲಿಪುರದವರೆಗೆ ಹೋದ್ರು ಸಹ ಎಲ್ಲ ಕಡೆಗೂ ನಮ್ಮ ಈ ಮುಸ್ಲಿಂ ಬಾಂಧವರ ಅಭಿವೃದ್ಧಿಗಳು ಭಾಳ ಕುಂಠಿತ ಆಗಿದೆ. ನನಗೆ ಮೊದಲನೇದು ಎಲ್ಲಪ್ಪ ಅಂದರೆ ದೊಡ್ಡಘಟ್ಟದಲ್ಲಿ ಇವತ್ತು 100 ವರ್ಷದಿಂದಲೂ ಸಹ ರಸ್ತೆ ಇದ್ದಿಲ್ಲ ಹಳ್ಳಿ, ಅಲ್ಲೆಲ್ಲ ಮುಸ್ಲಿಂ ಬಾಂಧವರು ಅಲ್ಲಿ 2 ಕಿಲೋಮೀಟ್ರ್ ಹೋಗುತ್ತೆ. ಅಲ್ಲಿ ಈಗ 100 ಕೋಟಿ ರೂಪಾಯಿ, 1 ಕೋಟಿ ರೂಪಾಯಿ ಹಾಕಿ ರಸ್ತೆ CC ರಸ್ತೆ ಮಾಡಿದೆ. ಇವತ್ತು ಆ ಜನಕ್ಕೆ ಒಂದು ಮುಕ್ತಿ ಸಿಕ್ಕದೆ. ಇಂಥ ಈ ದುಡ್ಡು ಈಗ ನಮ್ಮ ಸರ್ಕಾರ ಕಾಂಗ್ರೆಸ್ ಕೊಟ್ಟಿದ್ದಕ್ಕೋಸ್ಕರ ಇವತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿಗಳಾಗಲಿ, SC ST ಕಾನೂನುಗಳಾಗಲಿ, ಹಿಂದುಳಿದ ವರ್ಗಗಳ ಕಾನೂನುಗಳಾಗಲಿ ಅಭಿವೃದ್ಧಿಗೆ ಇವತ್ತು ಸಿದ್ದರಾಮಯ್ಯನವರು ಕೈ ಜೋಡಿಸ್ತಾ ಇದ್ದಾರೆ. ಎಲ್ಲ ವರ್ಗದವರಿಗೂ ಸಹ ಇವತ್ತು ಎಲ್ಲ ವರ್ಗದ ಸಮನಾಗಿ ಹಣವನ್ನು ಹಂಚಿಕೆ ಮಾಡ್ತಾ ಜೊತೆಗೆ 5 ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿಗೂ ಸಹ ಹೆಚ್ಚೆಚ್ಚು ಒತ್ತು ಕೊಟ್ಟು, ಆದರೂ ಅದೇ ರೀತಿ ನನ್ನ ಕ್ಷೇತ್ರಕ್ಕೂ ನನ್ನ ಹಿರಿಯರಾಗಿರ್ತಕ್ಕಂಥ ಜಬ್ಬರು ಸಹ ನಮಗೆ ಸಹಕಾರ ನೀಡಿ ನನ್ನ ಕ್ಷೇತ್ರಕ್ಕೆ ಜಮೀರಣ್ಣ ಹತ್ರ ಹೇಳಿ ಹೆಚ್ಚಿನ ಅನುದಾನ ಕೊಡಿಸ್ಬೇಕು. ಮತ್ತು ಮಸೀದಿಗಳ ಅಭಿವೃದ್ಧಿ ಆಗ್ಬೇಕಾಗಿದೆ. ಕೆಲವು ಮಸೀದಿಗಳು ಸೋರ್ತದವೆ ಬೇರೆ ಬೇರೆ ಕ್ಷೇತ್ರದಲ್ಲಿ, ಅಲ್ಲಿಗೂ ಸಹ ಹೆಚ್ಚಿನ ಒಂದು ಅನುದಾನ ಕೊಟ್ಟು ನಮಗೆ ಹುಚ್ಚನಹಳ್ಳಿ ಇರ್ಬೋದು, ಬೇರೆ ಕಡೆ ನಮ್ಮ ಮಾಯ್ಕೊಂಡಂತೂ ಭಾಳ ಅದು ಹಿಂದುಳಿದು ಬಿಡೋದು. ಅಲ್ಲಿ ಸಹ ಅಭಿವೃದ್ಧಿ ಮಾಡಿದರೆ ನಮಗೆ ಆ ಸಮುದಾಯದವರಿಗೆ ಒಂದು ಮಸೀದಿ ಇರ್ಬೋದು, ಕಬ್ರಸ್ಥಾನ ಇರ್ಬೋದು, ಮತ್ತು ಶಾಲೆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಅನುದಾನಕ್ಕೆ ತಾವು ಸಹಕಾರ ಕೊಡಬೇಕು ಅಂತಕ್ಕಂಥ ನಾನು ಸಹ ಈ ಸಮಾಜದ ಜೊತೆಗಿತ್ತು ನೀವೆಲ್ಲರಿಗೂ ಸಹ ನೀವೇನು ಹೇಳ್ತೀರೋ ಅದನ್ನು ಚಾಚು ತಪ್ಪದೆ ನಾನು ಶಾಸಕನಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದವರಿಗೆ ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಸಹ ಸಮನಾಗಿ ಕಾಣ್ತಕ್ಕಂಥ ಸರ್ಕಾರ ಇರೋದ್ರಿಂದ ಈ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ನಾನು ಕೊಟ್ಟು ನಿಮ್ಮ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗ್ತಾನೆ. ಅದ್ರ ಜೊತೆ ನಮ್ಮ ಜಬ್ಬಾರ್ದ MLC ಅವರಿದ್ದಾರೆ, ಹಿರಿಯರದ್ರ ಅವ್ರ ಸಹಕಾರ ತಗೊಂಡು ನಾನು ಮುಂದೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ಕರೆದು ಇಲ್ಲಿ ಮಾತಾಡಲಿಕ್ಕೆ, ಈ ಗುದ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ MLC ಅವರಿಗೆ, ಹಿರಿಯರಿಗೆ, ಅಧ್ಯಕ್ಷರಿಗೆ ಎಲ್ಲರೂ ವಂದಿಸಿ ನನ್ನ ನಾಲ್ಕು ಮಾತಲ್ಲೇ ಜೈ.
ನಮ್ಮ ಬಸಣ್ಣ ನಮ್ಮ ಜೊತೆಗೆ ಅವ್ರ ಮಾವರ ಆಂಜನೇಯರು ಇದ್ದಾಗಿಂದನೂ ನಮ್ಮ ಜೊತೆಗೆ ಅಣ್ಣ ತಮ್ಮ ಇದ್ದಂಗೆ. ಅವ್ನು ನಮ್ಮ ಏರಿಯಾದಾಗೆ ಬೆಳೆದಿದ್ದಾನೆ, ಇಲ್ಲಿ ತನಕ ತಂದಿದ್ದಾನೆ. ಅವನು ಬರೇ ಅವನೇನು ಒಳ್ಳೆ ಕೆಲಸ ಮಾಡ್ತಾನೋ ಅದರಿಂದ ಇವತ್ತು ಅವನಿಗೆ ದೇವರು ಇಷ್ಟು ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಅವನು MLA ಆಗಿದ್ದಾನೆ. ಇಂಥ ಒಂದು ಕಾಲದಲ್ಲಿ ನಾವು ಈ ವಯಸ್ಸಿನಾಗೆ MLA ಆಗಬೇಕಂದ್ರೆ ಅದು ಭಾಳ ಪುಣ್ಯ ಮಾಡಿರ್ಬೇಕು. ಅವ್ನು ಬರೀ ಹಾಸ್ಪಿಟ್ಲಾಗೆ ಸೇವೆ ಮಾಡ್ಕೊಂತ ಜಾತಿ ಜನಾಂಗ ಯಾವುದೂ ಇಲ್ದಂಗೆ ಎಲ್ಲ ಜನತೆ ಜೊತೆಗೆ ಚೆನ್ನಾಗಿ ಕೆಲಸ ಮಾಡ್ತದ. ನಾನು ಅವನಿಗೆ ಭಾಳ ಸತಿ ನಿಮ್ಮ ಕಬ್ರಸ್ತಾನ ವಿಚಾರದಾಗ ನಾನು ಭಾಳ ಸತಿ ಹೇಳಿದ್ದೀನಿ. ಅವ್ನು ಯಾವ್ದಾರು ಒಂದು ತಲೆಗೆ ತೊಗೊಂಡ್ರೆ ಬೆನ್ನತ್ತಿ ಮಾಡ್ತಾನೆ. ಚೀಫ್ ಮಿನಿಸ್ಟರ್ ಅವ್ನ ಮಾತು ಕೇಳ್ತಾರೆ, ಜಮೀರ್ ಸಾಹೇಬ್ರು ಮಾತು ಕೇಳ್ತಾರೆ, ಎಲ್ಲ ಮಿನಿಸ್ಟ್ರು ಮಾತು ಕೇಳ್ತಾರೆ. ಮಾತು ಕೇಳಿಲ್ಲ ಅಂದರೆ ಅವ್ರು ಬಿಡಂಗಿಲ್ಲ ಸಮಸ್ಯೆ ಅಂದರೆ. ಅವ್ನು ಬೆನ್ನು ಹತ್ತಿದ್ರೆ ಯಾವ ಕಾರಣಕ್ಕೂ ಕೆಲಸ ಮಾಡೋಕ್ಕೆ ಬಿಡಂಗಿಲ್ಲ, ಮಾಡೇ ಮಾಡ್ತಾನೆ. ಅದಕ್ಕೆ ನಾನು ನಿಮ್ಗೆ ಇವತ್ತು ಕರೆದಿದ್ದು. ಯಾಕಂದರೆ ನಾನು ಈಗ ನಾಳೆ ನಾಡ್ದು ಅಜ್ಜಿಗೆ ಹೋದ್ಮೇಲೆ ಮತ್ತಿದು ತಿಂಗಳಾನುಗಟ್ಟಲೆ ಲೇಟ್ ಆಗಬಾರ್ದು. ಆದಷ್ಟು ನೀವು ಜಾಸ್ತಿ ಜಾಸ್ತಿ ಆದಷ್ಟು ಜಲ್ದಿ ಫಾಸ್ಟಾಗಿ ಕೆಲಸ ಮಾಡಿಸಿ ಮುಗಿಸ್ರಿ.
ಮಳೆಗಾಲ ಸ್ಟಾರ್ಟ್ ಆಗತ್ತೆ.
ಮತ್ತು ಮುಂದೆ ಬಸಣ್ಣ ಹೇಳ್ದಂಗೆ ಎಲ್ಲೇ ಯಾವ್ಯಾವ ಏರಿಯಾದಾಗೆ ಈಗ 3 ವರ್ಷ 4 ವರ್ಷ ನಮ್ಮದು ಸರ್ಕಾರ ಇರ್ತದೆ. ಏನೇ ಇದ್ರೂ ಸಹಿತ ನಾನು ಬಸಣ್ಣ ಕೂತ್ಕೊಂಡು ಮಾಡ್ಕೊಂಡಾಗಲ್ಲಿ ಯಾವುದೇ ಏನೇ ಕೆಲಸ ಇದ್ರೂ ಸಹಿತ ನಾವು ಮಾಡ್ತೀವಿ. ಮುಂದೆನೂ ನಿಮ್ದು ಯಾವಾಗಲೂ ಸಹಕಾರ ಆಶೀರ್ವಾದ ಅವನ ಮೇಲೆ ಇರಲಿ.
ಅವ್ರ ಮೇಲೆ.